Hi friends, welcome to my channel. ನಾನು ನಿಮ್ಮ ಚೇತನ ಗುರುರಾಜ್. ಇವತ್ತು ಮಾರ್ನಿಂಗು ನಾವು ಆಚೆ ಹೋಗಬೇಕಿತ್ತು. ಚಾರ್ವಿದು ಸ್ಕೂಲ್ದು ಯೂನಿಫಾರ್ಮ್ದು ಡೇಟ್ ಕೊಟ್ಟಿದ್ದರು. ಹಾಗಾಗಿ ಅವಳು ತುಂಬಾ ನಿದ್ದೆ ಮಾಡ್ತಾಯಿದ್ಲು. ಅಂದರೆ ಹಿಂದಿನ ದಿನ ನಾವು ಆಚೆ ಎಲ್ಲ ಓಡಾಡ್ಬಿಟ್ಟು ಬಂದಿದ್ವಿ, ಅವಳಿಗೆ ಬೆಳಗ್ಗೆ ಟಯರ್ಡ್ ಆಗೋಗಿತ್ತು. ಅಂದರೆ JRS ಎಲ್ಲ ಮುಗಿಸ್ಕೊಬಂದ್ಮೇಲೆ ಅವಳಿಗೆ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ತುಂಬಾ ಚೆನ್ನಾಗಿ ನಿದ್ದೆ ಬಂದಿತ್ತು, ಮಲಗಿದ್ಲು. ಸರಿ, ನಾವು ಸಂಜೆನೇ ಹೋಗೋಣ, ಇನ್ನು ಬೆಳಗ್ಗೆ ಅರ್ಜೆಂಟಲ್ಲಿ ಕರ್ಕೋಗೋದೇನು ಸುಮ್ಮನೆ ಆದ್ವಿ. ಇಲ್ಲಿ ನಮ್ಮ ಬಾಯಿ ಬಸಳೆ ಸೊಪ್ಪು ಮತ್ತು ದೊಡ್ಡ ಪತ್ರೆ ಎಲೆ ಎರಡೂ ತುಂಬ ಚೆನ್ನಾಗಿ ಬೆಳೆದಿತ್ತು ನಮ್ಮ ಮೇಲ್ಗಡೆ ಗಾರ್ಡನಿಂದ. ತುಂಬಾ ಸಖತ್ತಾಗಿತ್ತು. ಮೇಲೆ ಹೋದೆ ನೋಡೋಣ ಅಂತ, ಬಟ್ ತುಂಬಾ ಚೆನ್ನಾಗಿತ್ತು. ಇನ್ನು ಹಾಗೆ ಉದುರೋಗುತ್ತೆ ಅಂದ್ಬಿಟ್ಟು ಕಿತ್ಕೊಂಡು ಬಂದೆ. ಅಮ್ಮ ಸಾಂಬಾರು ಮಾಡ್ತಿದ್ರಲ್ಲ, ಅದಕ್ಕೆ ಹಾಕ್ತಾರೆ ಅಂತ, ಹೆಸ್ರು ಕಾಳು ಸಾಂಬಾರು ಮಾಡ್ತಿದ್ರು, ಅದಕ್ಕೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೇಳೆ ಸಾರು ತರಕಾರಿ ಜೊತೆ ಮಿಕ್ಸ್ ಮಾಡಿ ಹಾಕಿದ್ರು ಚೆನ್ನಾಗಿರುತ್ತೆ. ಈ ದೊಡ್ಡ ಪತ್ರೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ಅಷ್ಟೇ ಬಜ್ಜಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಚಟ್ನಿಗೂ ಕೂಡ ಚೆನ್ನಾಗಿರುತ್ತೆ ಅಂತ ತಗೊಂಡು ಬಂದೆ. ಈ ಥರ ಕಟ್ ಮಾಡಿಕೊಂಡು ಸಾಂಬಾರ್ಗೆ ಹಾಕೋದಷ್ಟೇ, ಸೇಮ್ ಟೇಸ್ಟ್ ಏನು ಚೇಂಜಸ್ ಆಗೋಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬಾಯಿ ಬಸಳೆ ಸೊಪ್ಪು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ನಾನು ಒಂದ್ಸರಿ ಸಾಂಬಾರು ಕೂಡ ಒಂದ್ಸರಿ ತೋರಿಸಿದ್ದೀನಿ, ವೀಡಿಯೋನ ಚೆಕ್ಔಟ್ ಮಾಡಿ. ತುಂಬಾ ಟೇಸ್ಟಾಗಿರುತ್ತೆ, ಚೇಂಜಸ್ ಏನೂ ಆಗಲ್ಲ. ಸಾಂಬಾರು ಚೆನ್ನಾಗೇ ನಾವು ಕುದಿಸಿಡ್ಬೇಕಷ್ಟೇ, ಸೊಪ್ಪೆಲ್ಲ ನೀಟಾಗಿ ಬಾಡುತ್ತೆ. ಅಲ್ಲಿ ತನಕ ನಾವು ಇದು ಮಾಡಿದ್ರೆ ಸಾಕು, ಕುದಿಸಿದ್ರೆ ತುಂಬಾ ಚೆನ್ನಾಗಾಗುತ್ತೆ ಈ ಸಾರು ಮಾತ್ರ. ಮತ್ತು ಬಾಯಿ ಹುಣ್ಣಾಗಿರ್ಬೋದು, ಮಕ್ಳಿಗೆ ಏನೇ ಸಮಸ್ಯೆ ಇದ್ದರೂ ಜ್ವರ ಬಂದು ಬಾಯಿ ಹುಣ್ಣಾಗಿದ್ದರೆ ಮಕ್ಕಳಿಗೆ ತಿನ್ನಿಸೋದ್ರಿಂದ ತುಂಬಾ ಒಳ್ಳೆಯದು, ಬಾಯಿ ಹುಣ್ಣು ಬೇಗನೆ ಹೋಗುತ್ತೆ. ಹಾಗಾಗಿ ಇದನ್ನು ಮಾಡ್ಕೊಂಡಿದ್ವಿ. ಆದರೆ ಸಂಜೆಗೆ ದೊಡ್ಡ ಪತ್ರೆ ಎಲೆದು ಬಜ್ಜಿ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಚಟ್ನಿ ಹಾಕ್ಕೊಳ್ಳೋಣ ಅಂತ ಅದನ್ನು ತೆಗ್ದಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ, ಕಷಾಯ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ ಅಂತ ಕಿತ್ಕೊಂಡು ಬಂದೆ. ತುಂಬಾ ಮಳೆ ಬಂದಿತ್ತಲ್ಲ, ಚೆನ್ನಾಗಿ ಬಂದಿತ್ತು. ನಾವು ಬೆಳಗ್ಗೆ ರೆಡಿ ಅಂದರೆ ಸಂಜೆ ರೆಡಿಯಾಗಿ ನಾವು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ರೆಡಿ ಆದ್ವಿ ಹೋಗೋಣ ಅಂತ. ಮಳೆ ಬೇರೆ ಟೈಮ್ ಆಯಿತು, ಬೇಗ ಬೇಗ ಹೊರಡಿ ಅಂತಂದರು ಅಮ್ಮ. ಅವಳಿಗೆ ನಾನು ಡ್ರೆಸ್ ಇಸ್ಕೊಬರ್ತಿದ್ದೀನಿ ಅಂತ ಹೇಳ್ತಿರ್ಲಿಲ್ಲ. ಅಂದರೆ ನಾವು ಹೋಗ್ತಾಯಿದ್ದೀವಿ ರಜೆ ಮುಗಿಸ್ಕೊಂಡು ಅಂತ ಹೇಳ್ತಾಯಿದ್ದೆ. ಅದಕ್ಕೆ ತುಂಬಾ ಮಂಕಾಗ್ಬಿಟ್ಲು ಬೇಗ, ಸಡನ್ನಾಗೆ ಹೇಳ್ತಾ ಇದ್ದೀನಲ್ಲ ಅಂತ ಅವಳು ತುಂಬಾ ಸಪ್ಪಗಾಗ್ಬಿಟ್ಲು. ಅವಳು ಹಂಗೆ ಹೋಗೋ ಟೈಮ್ಗೆ ಚೆನ್ನಾಗಿ ಇರ್ತಾಳೆ, ಆಮೇಲೆ ಫುಲ್ ಮಂಕಾಗ್ಬಿಡ್ತಾಳೆ. ಹೊರಡ್ತಾ ಇದ್ದೀವಿ ಅಂದರೆ ರಜೆ ಮುಗೀತು ಹೊರಡ್ತಾ ಇದ್ದೀವಿ ನೋಡಿ, ಎಷ್ಟು ಫೇಸೇ ನೋಡಲ್ಲ ಅವಳು, ಒಂಥರ ದೊಡ್ಡೋರ ಥರ ಅಳುನೂ ತೋರಿಸ್ಕೊಳ್ಳಲ್ಲ, ಒಳಗಡೆನೇ ಅಳೋ ಥರ ಇದು ಮಾಡ್ತಾಳೆ. ಫೇಸ್ ಟು ಫೇಸ್ ನೋಡೋದಿಲ್ಲ. ಆ ಥರ ಏನಾದ್ರು ಬೇಜಾರಾಗ್ಬಿಟ್ರೆ ಅವಳಿಗೆ ಫೇಸ್ ಟು ಫೇಸ್ ನೋಡಲ್ಲ. ಹಾಗಾಗಿ ನೋಡಿ ಎಷ್ಟು ಮಂಕಾಗಿದ್ದಾಳೆ ಅಂತ ಅದನ್ನೇ ರೇಗಿಸ್ತಾ ಇದ್ಲು ಚೈತ್ರ ಮತ್ತು ಅಮ್ಮ ಎಲ್ಲ, ಎಲ್ಲರೂ ಅದನ್ನೇ ರೇಗಿಸ್ತಾ ಇದ್ವಿ. ಅದನ್ನು ಅವಳೇ ಅದನ್ನೇ ಬೇಜಾರು ಮಾಡಿಕೊಂಡು ಹಂಗೇ ಬರ್ತಾಯಿದ್ಲು ಪಾಪ. ಏನು ನಾವು ಹೇಳಲೇ ಇಲ್ಲ, ನೋಡೋಣ ಏನು ಮಾಡ್ತಾಳೆ ಅಂತ. ನೋಡಿ ಈ ವಿಡಿಯೋ ಹಾಗೇ ನಾನು ಕಂಟಿನ್ಯೂ ಮಾಡಿದ್ದೀನಿ, ಒಂದೊಂದು ಹಾಗೆ ನಾನು ಕೊಟ್ಟಿದ್ದೀನಿ, ಒಂದೊಂದು ವಾಯ್ಸ್ ಓವರ್ ಹಾಕಿದ್ದೀನಿ, ನೋಡಿ ಎಂಜಾಯ್ ಮಾಡಿ.
ಕಳ್ಳರು ಗಿಡ್ರು ಬಂದ್ಬಿಟ್ರೆ
ಯಾರು ಬರೀತಿಲ್ಲ ಬವ್ವ.
ಹೋಗಿ ಬಂದ್ರೆ
ಲಾಕ್ಸ್ ಐತೆ, ಬರೋಕ್ ಹಾಕಿಸ್ಕೊ ಬಂದೆ.
ಹೆಂಗೋಯ್ತೀರಾ?
ಹೋತು ಇಲ್ಲ ಬಾ ಕೂತ್ಕೋ.
ಏ ಬೇಡ,
ಯಾಕೆ ಬೇಡ, ಗಾಳಿ.
ಆಮೇಲೆ ಒಂದ್ ಸ್ವಲ್ಪ
ಸ್ವಲ್ಪ ಹೊತ್ತಾದ್ಮೇಲೆ ಹಿಡಿತಾಳತ್ತು.
ಬಾಯ್.
ನಿಮ್ಗೆ ಗೊತ್ತಿದೆ ನೀವು.
ಅದಕ್ಕೆ ಅವಳು ಜೋಕ್ ಮಾಡ್ಬಿಡ್ತಾಳೆ.
ಆಮೇಲೆ ರೋಡೆಲ್ಲ ನೋಡಿದ್ಲು, ಈ ಥರ ಅಂಗಡಿಗೆ ಬಂದ್ವಿ ಅಂದ್ಬಿಟ್ಟು ಅವಳು ನೋಡಿ ನನ್ನ ಹತ್ರ ಸುಮ್ಮನೆ ಡ್ರಾಮಾ ಮಾಡಿದ್ರಿ ನೀವು ಅಂತ ಅವಳು ತಮಾಷೆ ಮಾಡಿದ್ಲು. ತುಂಬಾ ರಶ್ ಇತ್ತು. ಮತ್ತು ಈ ಸಲ ಡ್ರೆಸ್ ಅಷ್ಟು ಸ್ಟಿಚಿಂಗ್ ಚೆನ್ನಾಗಿರಲಿಲ್ಲ, ರೆಡಿಮೇಡ್. ಹಾಗಾಗಿ ನಾನು ಅಳತೆ ಕೊಟ್ಟು ಬಂದೆ.
ಹಾಯ್ ಗಾಯ್ಸ್, ಇವತ್ತು ನಾನು ಸ್ಕೂಲ್ ಯೂನಿಫಾರ್ಮ್ ಚಪ್ಪಲಿ ತಗೊಳಕ್ ಹೋಗಿದ್ವಿ.
ಆಮೇಲೆ.
ಸ್ಕೂಲಲ್ಲಿ ಯೂನಿಫಾರ್ಮ್ ಮತ್ತು ಶೂಸ್ ಇರ್ಬೋದು, ಪ್ರತಿಯೊಂದು ಕೊಡ್ತಾರೆ. ಹಾಗಾಗಿ ಎಲ್ಲನೂ ಇಸ್ಕೊಂಡು ನಾವು ಬಂದ್ವಿ. ಬುಕ್ಕು ಇನ್ನೊಂದು ಕಡೆ ಕೊಡ್ತಾರೆ, ಅದು ನನ್ನ ಹಸ್ಬೆಂಡ್ ಕಲೆಕ್ಟ್ ಮಾಡ್ಕೊಂಡಿದ್ರು. ಹಾಗೆ ಒಂದೊಂದು ಕಡೆ ಒಬ್ಬರು ಅಂದರೆ ನಾನು ಇದು ತೊಗೊಂಡ್ರೆ ಅವಳ ಅಳತೆ ಸರಿಯಾಗುತ್ತೆ ಅಂತ ನಂಗೆ ತಂದು ಕೊಟ್ಟಿದ್ರು, ಹೋಗಿ ತೊಗೊಂಬರೋಣ ಅಂತ. ಇಲ್ಲಿ ವೆದರ್ ಮಾತ್ರ ಸಖತ್ತಾಗಿತ್ತು, ಮಳೆ ಮೋಡ ಆಗಿತ್ತು ಅಂತ. ನೋಡಿ ನೆಕ್ಸ್ಟು ಹೇಗೆ ನನ್ನ ಚಾರ್ವಿಗೆ ಇದು ಮಾಡ್ತಾಳೆ ಅಂತ. ಚಿದುಗೂ ನಾವು ಹೋಗಿದ್ದೀವಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲೇ ಔಸ್ಕೊಳ್ಳೋಣ ಅಮ್ಮ, ಚಿದು ಬರ್ತಾನೆ ಹುಡುಕ್ತಾನೆ ಅಂತ ಹೇಳಿದ್ಲು. ಹಾಗಾಗಿ ಇಲ್ಲೇ ಔಸ್ಕೊಂಡು ನಿಂತಿದ್ದೀವಿ. ಅವ್ನು ಬರ್ತಾನೆ ಕೆಳಗಡೆ, ನೋಡಿ ಹೇಗೆ ನಗ್ತಾನೆ ಅಂತ ಖುಷಿ ಪಡ್ತಾನೆ.
ಯಾಕ್ ಬಂದೆ ಚಾರ್ವಿ? ಏ ಬೆಕ್ಕಮರಿ, ಯಾಕ್ ಬಂದೆ? ನಿಮ್ಮನೆಗ್ ತಾನೇ ಒಯ್ತೀನಿ ಅಂತ ಮುದ್ದು ಮಾಡಿಸ್ಕೊಂಡು ಹೋದೆ.
ನೋಡಿ ಅವಳಿಗೆ ಎಷ್ಟು ಖುಷಿ ಆಯಿತು ಮನೆಗೆ ಬಂದಮೇಲೆ. ಮತ್ತು ಮನೆಯವರು ಅಷ್ಟೇ, ಎಲ್ಲರಿಗೂ ಖುಷಿ ಆಯಿತು. ಅದೇ ಅವ್ರಿಗೆ ರೇಗಿಸ್ತಾಯಿದ್ರು, ಹೋದೆ ನೋಡು ಬೇಜಾರು ಮಾಡ್ಕೊಂಡು ಈಗ ಹೇಗೆ ನಗ್ತಾ ಬಂದಿದ್ಯಾ ಅಂತೆಲ್ಲ ರೇಗಿಸಿದ್ರು. ತುಂಬಾ ಚೆನ್ನಾಗಿ ಅನಿಸ್ತು. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ.